ಯಾಕೆ ಫೋನ್ ಮೇಲೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತೀಯಾ? ಒಂದ್ ಮುಖ್ಯವಾದ ಕೆಲ್ಸದಲ್ಲಿದ್ದೀನಿ, ಅರ್ಥ ಮಾಡ್ಕೋ.
ಹೌದಾ? ನನ್ನ ಹತ್ರ ಮಾತಾಡೋದ್ ಬಿಟ್ಟು ಅಂತ ಮುಖ್ಯವಾದ ಕೆಲ್ಸ ಏನು?
ಅದೆಲ್ಲ ನಿನ್ಗೆ ಹೇಳಕ್ಕಾಗಲ್ಲ. ಸರಿ, ಏನ್ ವಿಷಯ ಹೇಳು.
ತುಂಬಾ ಆಸೆಯಿಂದ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತೀಯಲ್ಲ. ಇತ್ತೀಚೆಗೆ ಸರಿಯಾಗಿ ಮಾತಾಡ್ತಿಲ್ಲ, ಸರಿಯಾಗಿ ಉತ್ತರ ಕೊಡ್ತಿಲ್ಲ, ಯಾಕೆ? ನಾನೇ ನಿನ್ ಹಿಂದೆ ಬಿದ್ದು ನಿನ್ನ ಲವ್ ಮಾಡ್ದೆ, ಅದ್ ನಿನಗಿಷ್ಟ ಆಗ್ಲಿಲ್ಲಲ್ಲ? ಹೌದು, ನನ್ ಫ್ರೆಂಡ್ ಮೊದ್ಲೇ ಹೇಳಿದ್ಲು.
ಏನ್ ಹೇಳಿದ್ಲು?
ಈ ಟ್ಯಾಕ್ಸಿ ಡ್ರೈವರ್ನ ನಂಬೇಡ, ಕಾರ್ನ ಚೇಂಜ್ ಮಾಡೋ ತರ ಹುಡುಗಿರ್ನು ಚೇಂಜ್ ಮಾಡ್ತಾರೆ ಅಂತ. ಅವ್ರು ಹೇಳ್ದಾಗೆ ಆಯ್ತು.
ಟ್ಯಾಕ್ಸಿ ಡ್ರೈವರ್ಗಳ ಬಗ್ಗೆ ನಿನ್ಗೇನ್ ಗೊತ್ತು? ದಿನಾ ನಡೆಯೋ ರೋಡ್ ಆಕ್ಸಿಡೆಂಟಲ್ಲಿ ಎಷ್ಟೋ ಡ್ರೈವರ್ಗಳು ಕೈಕಾಲ್ನ ಕಳ್ಕೊಂಡು ಮನೇಲಿದ್ದಾರೆ, ಹೋಗ್ ನೋಡು. ದಿನ 400 ಕಿಲೋಮೀಟರ್ ಕಾರ್ ಓಡಿಸಿದ್ರೆ ದೇಹ ಎಷ್ಟ್ ನೋವುತ್ತು ಗೊತ್ತಾ? ಊರ್ಗ್ ಹೋಗುವಾಗ ರಾತ್ರಿ ಹಗ್ಲು ನೋಡ್ದೆ ಬಾತ್ರೂಮ್ಗೂ ಹೋಗಕ್ಕಾಗ್ದೆ ಎಷ್ಟು ಕಷ್ಟ ಪಡ್ತಾರ ಗೊತ್ತಾ? ಹೊರಗಡೆ ಏನಾದ್ರೂ ಟ್ರಿಪ್ಗೆ ಹೋದ್ರೆ ಯಾವಾಗ ತಿಂತೀವಿ ಅಂತಾನೆ ಗೊತ್ತಾಗಲ್ಲ. ರೋಡಲ್ಲಿ ಸಿಕ್ಕಿದ್ನ ತಿನ್ಕೊಂಡು ಕಾರಲ್ಲೇ ಮಲ್ಗೆದ್ದಿದೀವಿ, ಅದ್ ನಿನಗ್ ಗೊತ್ತಾ? ಎಸಿಯಲ್ಲೇ ಮಲ್ಗೋ ನೀನು ಒಂದ್ ಅವರು ಬಿಸ್ಲಲ್ಲಿ ಕಾರಲ್ಲಿ ಮಲ್ಗಿ ನಿದ್ದೆ ಮಾಡಿದ್ಯಾ? ಸಂಕ್ರಾಂತಿ ದೀಪಾವಳಿಯಲ್ಲೂ ಕೂಡ ನಿನ್ ಕುಟುಂಬದಿಂದ ದೂರ ಇದ್ದು ಹತ್ತಿದ್ಯಾ? ಡ್ಯೂಟಿಗೆ ಹೋಗೋ ಡ್ರೈವರು ಸೇಫ್ ಆಗಿ ಮನೆಗ್ ಬರೋವರೆಗೂ ಅವ್ರ ಕುಟುಂಬದಲ್ಲಿರೋ ಎಲ್ಲರೂ ಕೂಡ ಕಷ್ಟ ಪಡ್ತಾ ಇರ್ತಾರೆ, ಅದ್ ನಿನಗ್ ಗೊತ್ತಾ? ಒಂದೊಂದ್ ನಿಮಿಷನೂ ಒಬ್ಬೊಬ್ಬ ಡ್ರೈವರು ಸಾವಿನ ಹತ್ರನೇ ಕೆಲಸ ಮಾಡ್ತಾ ಇರ್ತಾನೆ. ಸ್ಟೇರಿಂಗ್ನ ಹಿಡಿದು ಹಿಡಿದು ಕೈ ಮರ್ಗಟ್ಟೋಗಿದೆ. ಸಿಗ್ದೇ ಇರೋ ಸಂಬಳ, ಸಿಗ್ದೇ ಇರೋ ಮರ್ಯಾದೆ, ಸಿಗ್ದೇ ಇರೋ ಸಂತೋಷ, ತೀರ್ದೇ ಇರೋ ನೋವು, ಹೀಗೆ ಡ್ರೈವರ್ಗಳ ಜೀವನ ನಡೀತಿರೋದು. ಅರ್ಥ ಆಯ್ತಾ?
I am so sorry Saravana, ನಿಮ್ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟೆ. ಇನ್ಮೇಲೆ ಡ್ರೈವರ್ ಬಗ್ಗೆ ತಪ್ಪಾಗಿ ಮಾತಾಡಲ್ಲ, ನಿಮ್ ಬಗ್ಗೆನೂ ತಪ್ಪಾಗಿ ಮಾತಾಡಲ್ಲ, ಓಕೆನಾ? Sorry please, bye.
ಬೆಂಗಳೂರನ್ನೇ ಭಯದಲ್ಲಿ ಮುಳುಗಿಸಿರುವಂತ CALL TAXI ಡ್ರೈವರ್ಗಳನ್ನ ಕ್ರೂರವಾಗಿ ಕೊಲೆ ಮಾಡಿ ಕಾರ್ ಕದ್ದಿರೋ ಅಪರಾಧಿಗಳನ್ನ ಹಿಡಿಯೋಕೆ ನಮ್ಮ ಸರ್ಕಾರದಿಂದ ಸ್ಪೆಷಲ್ ಫೋರ್ಸ್ ಏರ್ಪಾಡಾಗಿದೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ಏನ್ ಕುಮಾರಣ್ಣ, ಆರಾಮ?
ಚೆನ್ನಾಗಿದ್ದೀನಿ ಸರ್.
ಹೌದು, ಇನ್ಸ್ಪೆಕ್ಟರ್ ಎಲ್ಲಿ?
ಸರ್ ಅವರು ಮೆಡಿಕಲ್ ಲೀವಲ್ಲಿದ್ದಾರೆ ಸರ್.
ಹೌದಾ?
ಹೌದು sir.
Okay, CALL TAXI driver ಕೇಸ್ನ ನಾನೇ ಇನ್ವೆಸ್ಟಿಗೇಷನ್ ಮಾಡ್ತಿರೋದು. ನೀವೆಲ್ಲ ನನ್ನ ಜೊತೆ ಇದ್ದು ಕೋಆಪರೇಟ್ ಮಾಡಿ, ಓಕೆನಾ?
Okay sir.
ಮತ್ತೆ ಮುಖ್ಯವಾದ ವಿಷಯ ಏನಂದ್ರೆ, ಎಲ್ಲ CALL TAXI ಆಫೀಸ್ಗೂ ಈಗಲೇ ಫ್ಯಾಕ್ಸ್ ಕಳಿಸಿ.
ಕಳಿಸ್ತೀನಿ ಸರ್.
ನಂಬರ್ 1, ಸಂದೇಹ ಬರೋ ಹಾಗೆ ಯಾರಾದ್ರೂ ಕ್ಯಾಬ್ ಬುಕ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಕಂಟ್ರೋಲ್ ರೂಮ್ನ ಕಾಂಟ್ಯಾಕ್ಟ್ ಮಾಡಿ.
Okay sir.
Number 2, ಅವ್ರು ಕಾಂಟ್ಯಾಕ್ಟ್ ಮಾಡೋ ಸೆಲ್ ನಂಬರ್ ಮತ್ತು ಅವ್ರು ಕೊಟ್ಟಿರೋ ID number ಎರಡು ಮ್ಯಾಚ್ ಆಗುತ್ತಾ ಚೆಕ್ ಮಾಡಿ.
ಸರಿ ಸರ್.
ನಂಬರ್ 3, ಇಮಿಡಿಯೇಟ್ ಆಗಿ ಎಲ್ಲ ಕಾಲ್ ಟ್ಯಾಕ್ಸಿಗೂ GPS ನ ಅಳವಡಿಸ್ಬೇಕು.
Okay sir.
Ramdas ನೀವು ಫಾಲೋ ಮಾಡಿ.
sir, Okay sir.
ಹಾಗೆ ನೀವೆಲ್ರು.
Okay sir.
ಹೇಳರೇ.
ಅಣ್ಣ, ಖರ್ಚಿಗೆ ಸ್ವಲ್ಪ ದುಡ್ಡು ಬೇಕು.
ಶರ್ಟಿಗೆ ಬಂದು ದುಡ್ಡು ತಗೊಂಡು ಹೋಗು. ಓಕೆ?
ಏನಣ್ಣ, ಆ ಹುಡುಗರು ದುಡ್ಡು ಕೇಳಿದ್ರೆ ಯಾಕೆ ಅಂತ ಕೇಳ್ದೇನೆ ಕೊಡ್ತಾ ಇದೀಯಾ? ಅವತ್ತ ಆ ಹುಡ್ಗ ಏನ್ ಮಾತಾಡಿದ್ದ ಅಂತ ಮರ್ತೋಯ್ತಾ ನಿಮ್ಗೆ?
ಅಣ್ಣ, ನೀವೇನ್ ದುಡ್ಡು ಸುಮ್ಮನೆ ಕೊಡ್ತಾ ಇಲ್ಲ, ಡ್ರೈವರ್ನ ಕೊಂದು ಕಾರ್ನ ತಂದು ಕೊಡ್ತಾ ಇದೀವಿ, ಅದಕ್ಕೆ ದುಡ್ಡು ಕೊಡ್ತಾ ಇದ್ದೀರಾ. ಡ್ರೈವರ್ನ ಎತ್ತಿರೋ ನಮ್ಗೆ ಇವ್ರನ್ನೆಲ್ಲ ಎತ್ತಕ್ಕೆ ಎಷ್ಟೊತ್ತು ಬೇಕು? ನೋಡ್ಕೊಂಡು ಹುಷಾರಾಗಿ ಇವ್ರಿಗೆಲ್ಲ ಇರೋ ಕೇಳು. ಲೇ, ಓವರಾಗಿ ಸೀನ್ ಮಾಡ್ಬೇಡ, ಸೀನ್ ಆಗ್ಬಿಡುತ್ತೆ.
ಅಣ್ಣ, ಭಯಾನೇ ಮುಖ್ಯ. ಭಯ ಇಲ್ಲ ಅಂದ್ರೆ ಆ ಹುಡುಗರು ನಮ್ ಬುಡಕ್ಕೆ ಕೈ ಹಾಕ್ತಾರೆ. ಅಣ್ಣ, ಹುಡುಗರು ಜಾಸ್ತಿ ನಿಗರಾಡ್ತವ್ರೆ. ಅವ್ರನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಡ್ಬೇಕು. ನೀನೇ ಯೋಚನೆ ಮಾಡೋಣ.
ಹಲೋ
ತಮ್ಮ, ಏನ್ ವಿಷಯ?
ಸರ್, ಕಾರ್ ಕಳ್ತನ ಮಾಡೋನು ಮಾರೋನು ಯಾರಾದ್ರೂ ಒಬ್ಬರ ಬಗ್ಗೆ ಹೇಳಿ ಸಾಕು. ನನ್ನ ಫ್ರೆಂಡ್ನ ಕೊಲೆ ಮಾಡಿರೋ ಪೂರ್ತಿ ಗ್ಯಾಂಗ್ನೇ ಹಿಡಿತೀನಿ.
ಹಿಡಿತ್ಯಾ? ಇಲ್ಲಿ ಪೊಲೀಸೇ ಅವ್ರನ್ನ ಹಿಡಿಯೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ನೆಟ್ವರ್ಕ್ ತಮ್ಮ, ಚೈನ್ ಲಿಂಕ್ ತರ ಹೋಗ್ತಾನೇ ಇರುತ್ತೆ. ಅಪರಾಧಿ ಯಾರು ಅಂತ ಕಂಡು ಹಿಡಿಯೋದಕ್ಕೆ ಆಗಲ್ಲ. ಅದಕ್ಕೇನೆ ಈ ಥರದ ಕೇಸೆಲ್ಲ ಅಲ್ಲಿಂದ ಅಲ್ಲೇ ಮಾತಾಡಿ ಪೊಲೀಸ್ ಸ್ಟೇಷನಲ್ಲೇ ಕೇಸ್ ಕ್ಲೋಸ್ ಮಾಡ್ಬಿಡ್ತಾರೆ. ಸಂಬಂಧಪಟ್ಟ ಅಪರಾಧಿ ಯಾರು ಅಂತ ನಮಗೆ ಗೊತ್ತಿದ್ರೂ ಕೂಡ ಒಬ್ಬ ಪೊಲೀಸವನಾಗಿ ಅದನ್ನ ನಾನು ಹೊರಗಡೆ ಹೇಳಲೂಬಾರ್ದು, ಹೇಳೋ ಹಾಗೂ ಇಲ್ಲ. ಅದೇ ಇಲ್ಲಿ ರೂಲ್ಸು. ಕೊಲೆ ಆಗಿರೋಂಥ ಕಾರ್ ಟ್ಯಾಕ್ಸಿ ಡ್ರೈವರ್ ನಿನ್ ಫ್ರೆಂಡು ಅಂತ ನೀನ್ ರಿಸ್ಕ್ ತಗೋತಾ ಇದೀಯಾ. ಈ ಕೇಸ್ನ ಲೀಗಲಾಗಿ ಮೂವ್ ಮಾಡೋದಕ್ಕಿಂತ ಅನ್ಅಫಿಷಿಯಲ್ ಆಗಿ ಮೂವ್ ಮಾಡಿ. ನಾನೊಬ್ಬ ಲಾಯರ್ನ ಹೇಳ್ತೀನಿ, ನೀವು ಅವ್ರನ್ನೋಗಿ ನೋಡಿ.
ಮ್ಯಾಕ್ಸಿಮಮ್ ಆಗಿ ನಾನೇ ಕಾರ್ ಕಳ್ತನದ ಕೇಸ್ಗೆಲ್ಲ ಅಪಿಯರ್ ಆಗ್ತೀನಿ, ಬೇಲ್ ತಗೊಳ್ತೀನಿ. ಬಟ್ ಆದರೆ ನೀವು ಹೇಳೋ ಥರ CALL TAXI ಡ್ರೈವರ್ನ ಎತ್ತಾಕೊಂಡು ಕೊಲೆ ಆಗಿರೋ ಕೇಸಲ್ಲಿ ನಾನು ಅಪಿಯರ್ ಆಗಿಲ್ಲ. ನಾನು ಬೇಕಿದ್ರೆ ನಿಮಗೆ ಹಳೆ ಅಕ್ಯೂಸ್ ನೇಮ್ ಲಿಸ್ಟ್ ಎಲ್ಲ ಕೊಡಿಸ್ತೀನಿ, ನೀವು ಬೇಕಿದ್ರೆ ವಿಚಾರಿಸಿ ನೋಡಿ.
Okay sir.
ಏನ್ ಹೇಳ್ತಿದ್ದೆ ಗುರು? CALL TAXI ಡ್ರೈವರ್ನ ಮರ್ಡರ್ ಮಾಡ್ಬಿಟ್ಟು ಕಾರ್ ತಗೊಂಡೋಗಿದ್ದಾರಾ? ಇಲ್ಲಿ ನೋಡು ಗುರು, ಎಷ್ಟು ದೊಡ್ಡ ಕಾರಾದ್ರೂ ಈಸಿಯಾಗಿ ಕದ್ಬಿಡ್ತೀನಿ. ಅದಕ್ಕೆ ಅಂತ ಡ್ರೈವರ್ನ ಮರ್ಡರ್ ಮಾಡ್ಬಿಟ್ಟು ಕಾರ್ನ ಕದಿಯೋಂತ ಕಚಡ ನನ್ ಮಗ ನಾನಲ್ಲ, ಅರ್ಥ ಆಯ್ತಾ?
ಏಯ್, ನೀನ್ ಹೇಳೋ ತರ ಯಾರು ನನಗೆ ಗೊತ್ತಿಲ್ಲ, ಗೊತ್ತಾಯ್ತಾ? ಜೈಲಿಂದ ಬಂದ್ 4 ದಿನ ಆಯ್ತಷ್ಟೇ, ಇನ್ನೂ ಕೆಲ್ಸಕ್ಕೆ ಹೋಗಿಲ್ಲ, ಕೈಯಲ್ಲಿ ಒಂದು ಪೈಸಾನೂ ಇಲ್ಲ. ಸಖತ್ ಬೇಜಾರಲ್ಲಿದ್ದೀನಿ, ಹೋಗ್ಬಿಡಿ ಇಲ್ಲಿಂದ. ಬಂದ್ಬಿಟ್ಟ ಬೆಳಗ್ಗೆ ಬೆಳಗ್ಗೆ.
ಯಾರ್ ಬೇಕು?
ಸುಧಾಕರ್ ಅವ್ರನ್ನ ನೋಡ್ಬೇಕು.
ಏನ್ರಿ, ನಿಮ್ಮನ್ನ ಹುಡ್ಕೊಂಡು ಯಾರೋ ಬಂದಿದ್ದಾರೆ.
ಯಾರಂತ ಕೇಳೋ.
ನೀವ್ಯಾರು?
ಟ್ಯಾಕ್ಸಿ ಡ್ರೈವರ್ ಅಂತ ಹೇಳಿ.
CALL TAXI ಡ್ರೈವರ್ ಅಂತೆ.
ಹಾ, ಬರ್ತಾ ಇದ್ದೀನಿ. ಯಾರಿಗೆ ಬೇಕು?
ಸರ್ ನಮಸ್ಕಾರ ಸರ್, ನಾನು ಟ್ಯಾಕ್ಸಿ ಡ್ರೈವರು, ನಿಮ್ಮನ್ನ ನೋಡ್ಬೇಕು ಅಂತ ಬಂದೆ.
ಏನ್ ವಿಷಯ?
ಇಲ್ಲ ಸರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ತಪ್ಪು ತಿಳಿಬೇಡಪ್ಪ, ನಾನು ಯಾರು ಅಂತ ಗೊತ್ತಿಲ್ಲದೆ ಮಾತಾಡ್ಬಿಟ್ಟೆ. ಯಾರ ಮನೇಲಿ ಕಾರ್ ಕಳ್ತನ ಆದ್ರೂ ಪೊಲೀಸವ್ರು ಮೊದಲು ನನ್ನ ಮನೆ ಬಾಗಿಲನ್ನೇ ತಟ್ಟೋದು. ಅದಕ್ಕೆ ಈ ಕೆಲಸನ ನಾನು ಬಿಟ್ಬಿಟ್ಟೆ.
ಅಣ್ಣ, ಬೇರೆ ಎಲ್ಲಾದ್ರೂ ಕಳ್ತನದ ಕಾರ್ ಸಿಗುತ್ತಾ? ಕಡಿಮೆ ರೇಟಿಗೆ ಒಂದು ಕಾರ್ ಬೇಕಾಗಿದೆ.
ನನಗೆ ಗೊತ್ತಿರೋ ಒಬ್ಬ ಮೆಕ್ಯಾನಿಕ್ KR ಪೇಟೆಲ್ ಇದ್ದಾನೆ.
ಅಣ್ಣ ಒಂದ್ ನಿಮಿಷ, ಮೆಕ್ಯಾನಿಕ್ ವೇಣು ಅವರಿದ್ದಾರಾ?
ಆ ಥರ ಯಾರು ಗೊತ್ತಿಲ್ಲ, ಆ ಕಡೆ ಹೋಗಿ ನೋಡು.
ಸರಿ ಅಣ್ಣ.
ಬೆಂಗಳೂರನ್ನ ಬೆಚ್ಚಿ ಬೀಳ್ಸಿರುವಂತ CALL TAXI ಡ್ರೈವರ್ಗಳ ಕ್ರೂರ ಕೊಲೆ ಸಂಬಂಧವಾಗಿ ಅಪರಾಧಿಗಳನ್ನ ಹಿಡಿಯೋದಕ್ಕೆ ಸಂದೇಹ ಇರುವಂತ ಹಿಂದಿನ ರೌಡಿಗಳನ್ನ ಹಿಡಿದು ಪೊಲೀಸರು ತೀವ್ರವಾದ ವಿಚಾರಣೆ ನಡೆಸುತ್ತಿದ್ದಾರೆ.
ಏನ್ರಿ ರಾಮದಾಸ್, CALL TAXI ಮರ್ಡರ್ ಕೇಸಲ್ಲಿರೋ ಎಲ್ಲ ಅಕ್ಯೂಸ್ಡ್ನು ಹಿಡ್ದಾಯ್ತಾ?
ಎಲ್ಲ ಅಕ್ಯೂಸ್ನು ಹಿಡ್ದಾಯ್ತು ಸರ್.
ಎಲ್ರು ಇಲ್ಲೇ ಇದ್ದಾರಾ?
ಎಲ್ರು ಒಳಗಡೆನೆ ಇದ್ದಾರೆ.
ಹಾ.
ಮಗ ಏನೋ ಮಾಡೋದು
ನೋಡ್ಕೊಳ್ಳೋಣ ಬಿಡ.
ನಿಮ್ಮನ್ನೆಲ್ಲ ಏನಕ್ಕೆ ಕರ್ಕೊಂಬಂದಿದ್ದೀವಿ ಇಲ್ಲಿಗೆ ಅಂತ ಗೊತ್ತಾ? ಇವಾಗ ನಡೀತಾ ಇರೋ CALL TAXI ಡ್ರೈವರ್ ಸತ್ಯ ಮಾಡಿರೋರ್ ಗುಂಪಿಗೂ ನಿಮ್ಗೂ ಏನಾದ್ರೂ ಸಂಬಂಧ ಇದೆಯಾ ಅಂತ ತಿಳ್ಕೊಳಕ್ಕೆ. ನಾನು ಅನ್ಕೊಂಡ್ರೆ ನಿಮ್ಗೆಲ್ಲ ಹೊಡೆದು ಬಾಯ್ ಬಿಡಿಸ್ಬೋದು, ಆದ್ರೆ ನಾನು ಹಾಗೆ ಮಾಡಲ್ಲ. ನೀವೇ ಖುದ್ದಾಗಿ ಹೇಳ್ಬಿಡಿ ನಿಮಗೂ ಅವ್ರಿಗೂ ಲಿಂಕ್ ಇದೆಯಾ ಏನೋ ಅಂತ. ನೀವು ನನಗೆ ಹೇಳಿದ್ರೆ ನಿಮ್ಮ ಮೇಲಿರೋ ಕೇಸೆಲ್ಲ ಕ್ಲೋಸ್ ಮಾಡೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಯಾರ್ಯಾರು ಏನೇನು ಮಾಡಿದ್ದೀರಿ ಅನ್ನೋ ಲೀಸ್ಟು ನನಗೆ ಬೇಕು, ಹೇಳಿ ಈಗ.
ಸರ್, ಸಿಟಿಲಿ ಯಾವುದೇ ಏರಿಯಾ ಆಗಿದ್ರು ಯಾವುದೇ ಕಾರ್ ನಿಂತಿದ್ರು ಅಸಲ್ಟ್ ಆಗಿ ನಿಂತು ಎತ್ಕೊಂಡ್ ಬರ್ತೀವಿ ಸರ್.
ಈ ಕೆಲಸ ಬಿಟ್ಟ 5 ವರ್ಷ ಆಯ್ತು ಸರ್.
ಸರ್, ನಮ್ ಸ್ಟೈಲೇ ಬೇರೆ ಸರ್. ಕಾರೆಲ್ಲ ಕದಿಯೋದಿಲ್ಲ, ಕಾರ್ ಹಂಗೆ ಇರುತ್ತೆ. ಕಾರಲ್ಲಿರೋ ಇಂಜಿನ್ ಟೈರ್ಗಳು ಬಿಚ್ಚಿ ಮಾರ್ಬಿಡ್ತೀನಿ, ಅದಕ್ಕೆ ಬೇರೆ ರೇಟ್ ಸರ್.
ಅವಾಗೆಲ್ಲ ಕಾರ್ ಯಾವುದೇ ತರ ಇದ್ರು ಅಸಾಲ್ಟ್ ಆಗಿ ಎತ್ಬಿಡ್ತಿದ್ದೆ ಸರ್.
ನೀವು ಹೇಳ್ತಿರೋ ವ್ಯಕ್ತಿ ಏರಿಯಾದಲ್ಲೇ ನೋಡಿಲ್ಲ ಸರ್.
ಈಗೆಲ್ಲ ಸರಿ ಇಲ್ಲ ಸರ್, ಕಾರೆಲ್ಲ ಫುಲ್ ಹೈಟೆಕ್ ಆಗ್ಬಿಡ್ತು. ಪಕ್ಕದಲ್ಲಿ ಹೋದ್ರೆ ಸೌಂಡ್ ಬರ್ತದೆ ಸರ್.
ಸರ್, ನಾವೆಲ್ಲ ಪಿಕ್ ಪಾಕೆಟೆ ಸರ್. ರನ್ನಿಂಗ್ ಅಲ್ಲಿ ಹತ್ತಿ ರನ್ನಿಂಗ್ ಅಲ್ಲೇ ಇಳ್ದು ಬಿಡ್ತೀವಿ ಸರ್.
ಕೆಲಸ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ಟೆ ಸರ್.
ಸರ್, ನನ್ನ ಹೆಸರು ಬೈಕ್ ಪ್ರಭಾವ್ ಸರ್. ಎಂತ ಕಾಸ್ಟ್ಲಿ ಬೈಕೇ ಆದ್ರೂ ಆರಾಮಾಗಿ ಎತ್ಬಿಡ್ತೀನಿ. ಹೋದ್ ವಾರ ಕೂಡ ಒಂದ್ ಬೈಕ್ ಬಂತು, ಅದ್ಯಾವ್ದೋ ಡ್ಯೂಕ್ ಅಂತೆ. ಕಂಪ್ನಿ ಅವರು ಇಟ್ಟಿರಲ್ಲ, ಆರಾಮಾಗಿ ಎತ್ಕೊಂಡ್ಬಂದ್ಬಿಟ್ಟೆ ನಾನು. ಅದೇ ಸರ್ ನನ್ನ ಕೆಲಸ.
ಸರ್, ನನ್ನ ಹೆಸರು ಜೈಲ್ ಜೈನ್ ಕುಮಾರ್ ಸರ್. ಕತ್ತಲ್ ಮಾತ್ರ ಕೈ ಇಡ್ತೀನಿ, ಬೇರೆ ಯಾವ ಕೆಲಸ ಗೊತ್ತಿಲ್ಲ.
Only beer bottle.
Sir, ನನ್ನ ಹೆಸರು ಸೆಲ್ ಸುನೀಲ್. ಎಲ್ಲ ಮಾಡಲ್ ಫೋನು ಹೊಡಿತೀನಿ, ಐಫೋನ್ ಬಿಟ್ಟು. ಯಾಕಂದ್ರೆ ಅದನ್ನ ಹಿಡ್ಕೊಂಡು IMEI number ಇದ್ದ ಹಿಡ್ದು ಬಿಡ್ತಾರೆ.
ಸರ್, ನಾನು 3 ವರ್ಷದ ಸರ್ವಿಸಲ್ಲಿ ಈ ಥರದ ಕೇಸೇ ನೋಡಿಲ್ಲ ಸರ್.
CALL TAXI ಡ್ರೈವರ್ನ ಸಾಯಿಸ್ಬಿಟ್ಟು ಆ ಥರ ಕಾರೆಲ್ಲ ಎತ್ತಲ್ಲ ಸರ್.
ರಾಮದಾಸ್, ಇವ್ರಿಗೂ ಆ ಕಳ್ಳರಿಗೂ ಏನು ಸಂಬಂಧ ಇಲ್ಲ ಅನ್ಸುತ್ತೆ, ಇವ್ರನ್ನ ಬಿಟ್ಬಿಡಿ.
ಸಾರ್. ಸರ್, ಇಂಥ ಕೇಸ್ಗಳನ್ನ ಸಾವಿರ ನೋಡಿದ್ದೀನಿ ನಾನು, ತಪ್ಪಾಗಿ ತಿಳ್ಕೊಬೇಡಿ. ಇವ್ರನ್ನ ವಿಚಾರಿಸ್ಬೇಕಾಗಿರೋ ಮೆಥಡೇ ಬೇರೆ. ಆ ರೀತಿ ವಿಚಾರಿಸಿದ್ರೆ ಎಲ್ಲ ನಿಜನೂ ಕಕ್ಕು ಬಿಡ್ತಾರೆ.
ಇಲ್ಲ ರಾಮದಾಸ್, ಇವ್ರಿಗೂ ಆ ಕೊಲೆಗಾರರಿಗೂ ಯಾವ ಸಂಬಂಧನೂ ಇಲ್ಲ. ಇವ್ರು ಹೇಳಿದ ಎಲ್ಲ ಡೀಟೇಲ್ಸ್ನು ಬರ್ಕೊಂಡು ಆಮೇಲೆ ಬಿಟ್ಬಿಡಿ ಇವ್ರನ್ನ.
ಸರಿ ಸರ್. ಏನೋ ಇವತ್ತು ಇವ್ರ ಗ್ರಾಚಾರ ಚೆನ್ನಾಗಿದೆ. ಲೈನಲ್ಲಿ ಬನ್ರೋ. ನಿಮ್ಮ ನಿಜವಾದ ಅಡ್ರೆಸ್ ಹೇಳಬೇಕು, ಒಬ್ಬೊಬ್ಬರೇ ಬನ್ನಿ. ಲೈ, ನಿನ್ನ ಹೆಸರೇನೋ? ಸೆಲ್ಲೆ ಸುನೀಲ್. ಹಾಂ ಬರ್ರಿ. ಮೊದಲು ಸಲೂನ್ಗೆ ಹೋಗಿ ಕೂದಲನ್ನ ಕಟ್ ಮಾಡು. ಸರ್, ನನ್ನ ದೌಲತೆ ಅದು ಸರ್. ಬರ್ದ್ಯಾ ನೀನು? ಹಾಂ, ನೀನು ಬರ್ದ್ಯಾ?
ಆಕಾಯ್ತು ಸರ್.
ಎಲ್ಲರೂ ಬರ್ದಾಯ್ತಾ? ಸರಿ, ಹೊರಡಿ.
ಅಪ್ಪ, ಸರ್ವಣ ಅವನ ಫ್ರೆಂಡು ಆ ಹುಡುಗ ಸತ್ತಾಗ್ಲಿಂದ ಅವನೊಂಥರ ವಿಚಿತ್ರವಾಗಿದ್ದಾನಪ್ಪ.
ಹೇಳಿಪ್ಪ.
ಅವನ್ ಪಾಡ್ ಬರ್ತಾನೆ ಹೋಗ್ತಾನೆ, ಏನು ಅಂತ ಕೇಳಿದ್ರೆ ಕೂಡ ಏನೂ ಹೇಳಲ್ಲಪ್ಪ. ನೀನಾದ್ರೂ ಹೇಳಪ್ಪ.
ಚಿಂತೆ ಮಾಡ್ಬಿಡಿಪ್ಪ, ನಾನು ಹೇಳ್ತೀನಿ.
ಇರು, ಅಮ್ಮ ಮಾತಾಡ್ತಾಳಂತೆ.
ಕೊಡಿಯಪ್ಪ.
ಹಲೋ, ಇಲ್ಲಿ ನೋಡಪ್ಪ, ಅವನ್ಗೇನಾಗಿದ್ಯಪ್ಪ?
ಹೇಳಿಮ್ಮ.
ಸರಿಯಾಗಿ ಊಟ ಮಾಡೋದಿಲ್ಲ, ನಿದ್ದೆ ಮಾಡೋದಿಲ್ಲ, ಹುಚ್ಚನ್ ತರ ಅಲ್ಲಿ ಇಲ್ಲಿ ಅಲಿತಾ ಇದ್ದಾನೆ. ಇಲ್ಲಿ ನೋಡಪ್ಪ, ಅವನ್ಗೇನಾದ್ರೂ ಆದ್ರೆ ನಾವಿಬ್ರು ಜೀವಂತವಾಗಿರೋದಿಲ್ಲಪ್ಪ.
ಅಮ್ಮ ಅಳಬೇಡಿಮ್ಮ, ನಾನಿದ್ದೀನಮ್ಮ, ನಾನು ನೋಡ್ಕೊಳ್ತೀನಿ.
ಆ ಹೇಳಣ್ಣ.
ತಮ್ಮ, ಈಗ ಎಲ್ಲಿದ್ಯಾ?
ಅಣ್ಣ, ಬೈಕ್ ಸರ್ವಿಸಿಗೆ ಬಿಟ್ಟಿದ್ದೆ, ಅದಕ್ಕೆ ಕಾಲ್ ಟ್ಯಾಕ್ಸಿಯಲ್ಲಿ ಬರ್ತಾ ಇದ್ದೀನಿ.
CALL TAXI ಡ್ರೈವರ್ನ ಕೊಲೆ ಮಾಡಿ ಕಾರ್ ಕದ್ದಿರೋ ಕೇಸಲ್ಲಿ ನಿನ್ನು ನಮ್ಮ ಹುಡುಗರ್ನು ಪೊಲೀಸವರು ತೀವ್ರವಾಗಿ ಹುಡುಕ್ತಾವ್ರೆ. ಯಾವುದಕ್ಕೂ ಹುಷಾರಾಗಿರೋ. ಈಗ ಫೋನಲ್ಲೇನು ಮಾತಾಡೋದು ಬೇಡ, ನೇರವಾಗಿ ಮಾತಾಡೋಣ. ಶೆಡ್ಗೆ ಬಾ.
ಅಣ್ಣ, ನಾನು ನಿಮ್ಮ ತಮ್ಮ ಅಣ್ಣ, ನನ್ನ ಮೇಲೆ ಯಾರೂ ಕೈಯೂ ಇಡೋದಿಲ್ಲ. ನಾನು ನೋಡ್ಕೋತೀನಣ್ಣ, ಇಡ್ತೀನಣ್ಣ.
ಹಲೋ
ಅಣ್ಣ, ಹೇಳಿ ಅಣ್ಣ.
2 ದಿನದಿಂದ ನನ್ನ ತಮ್ಮನ ಫೋನು ಸ್ವಿಚ್ ಆಫ್ ಆಗಿದೆ. ಯಾರೋ ಸ್ಕೆಚ್ ಹಾಕಿ ನನ್ನ ತಮ್ಮನ ಎತ್ತಿದ್ದಾರೆ. ಯಾವ ಜಾಗನೂ ಬಿಡದೆ ಹುಡುಕಿ ಎಲ್ಲ ಏರಿಯಾ ಹುಡುಗರ್ನು ಒಬ್ಬರ್ನು ಬಿಡದೆ ವಿಚಾರಿಸಿ.